Gillinata ಮತ್ತೆ Gagana ಒಂದಾದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಂತೂ ತುಂಬಾ ರಿಕ್ವೆಸ್ಟ್ ಗಳು ಮತ್ತೆ ತುಂಬಾನೇ ಕಮೆಂಟ್ಸ್ ಗಳು ಕೂಡ ಬರ್ತಾ ಇರುವಂತದ್ದು, Gagana ಗಿಲ್ಲಿ ಜೋಡಿ ಚೆನ್ನಾಗಿದೆ, ಒಂದಾಗಿ ರಿಯಲ್ ಲೈಫ್ ಅಂತ. ಯಾಕಂದ್ರೆ ಆನ್ ಸ್ಕ್ರೀನ್ ಅಂತೂ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಲವ್ you ಅಂತೆಲ್ಲ ಹೇಳ್ತಾ ಇರ್ತಾರೆ, Gillinata ಗೇಲಿ ಮಾಡ್ತಾ ಇರ್ತಾರೆ. ಬಟ್ ನಾನು ನಿನಗೆ ಸಿಗೋದಿಲ್ಲ, ನನ್ನ ಮರ್ತ್ಬಿಡು, ಬೇರೆ ಹುಡುಗಿ ನೋಡಿ ಮದ್ವೆ ಆಗುವಂತೆಲ್ಲ Gagana ಕೂಡ ಕಾಮಿಡಿ ಮಾಡ್ತಿರ್ತಾರೆ. ಅನುಶ್ರೀ ಅವರು ಕೂಡ ಅಷ್ಟೇ, ಒಂದು ಜೋಡಿನ ಇಟ್ಕೊಂಡು ತುಂಬಾ ಚೆನ್ನಾಗಿ ಕಾಮಿಡಿ, ರೊಮ್ಯಾನ್ಸ್ ರೀತಿ, ರೊಮ್ಯಾಂಟಿಕ್ ರೀತಿ ಮಾತನಾಡುವಂತದ್ದು Gillinata ಎಲ್ಲವೂ ಕೂಡ ಆಗ್ತಾ ಇರುತ್ತೆ, ಎಲ್ಲವೂ ಕೂಡ ನೋಡೇ ಇರ್ತೀವಿ. DKD ಆಗಿರ್ಬೋದು, ಸೊ ಮಹಾನಟಿ ಟೈಮ್ ನಲ್ಲಂತೂ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿ ಆದಂತವ್ರು Gagana ಅವರು. ಇನ್ನ Gillinata ತುಂಬಾ ಸೂಪರ್ ಆಗಿರುವಂತಹ ಕಾಮಿಡಿ ಕಿಲಾಡಿಗಳ ಮೂಲಕ ಹೆಸರುವಾಸಿಯಾದಂತಹ ವ್ಯಕ್ತಿ. ನಂತರದಲ್ಲಿ DKD ಯಲ್ಲೂ ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಮತ್ತೆ ಕಾಮಿಡಿ ಮಾಡೋದ್ರಲ್ಲಿ ಎತ್ತಿದ ಕೈ. ಡೈಲಾಗ್ ಪ್ರಾಪರ್ಟಿ ಕಾಮಿಡಿ ಅಂತ ಮಾಡ್ತಾರಲ್ಲ, ಅದಂತೂ ಇವರಿಂದನೇ ಸ್ಟಾರ್ಟ್ ಆಗಿದ್ದು ಒಂದು ಸೆನ್ಸೇಷನ್, ಎಲ್ಲರೂ ಕೂಡ ಇಷ್ಟಪಡ್ತಾರೆ. Gagana ಗಿಲ್ಲಿ ಜೋಡಿನ ಜನರು ಇಷ್ಟಪಟ್ಟಿದ್ದು ಒಂದಾದ್ರೆ ಚೆನ್ನಾಗಿರುತ್ತೆ, ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾನೆ ಇರ್ತಾರೆ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟನ ಎಂಬ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಕ್ಯೂಟ್ ಕಪಲ್, ಅತ್ಯುತ್ತಮವಾದಂತಹ ಜೋಡಿ ಅಂತೆಲ್ಲ ಕಮೆಂಟ್ ಬಾಕ್ಸ್ ನಲ್ಲಿ ವೀಕ್ಷಕರು ಜನರು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಜೋಡಿ ನಿಜಕ್ಕೂ ಕೂಡ ಒಂದಾಗ್ತಾರೆ, ಸ್ನೇಹಿತರಂತೆ ಈ ಒಂದು ಜೋಡಿ. ಮತ್ತೆ ಚಿತ್ರದುರ್ಗ ಭಾಗದವರಿಬ್ಬರು ಕೂಡ. ಸೊ ಹಾಗಾಗಿ ಮುಂಚೆಯಿಂದಲೂ ಕೂಡ ಇವರು ಚಿರಪರಿಚಯ, ಕ್ಲೋಸ್ ಆಗಿರುವಂತವ್ರು, ಕೇವಲ ಸ್ನೇಹಿತರು ಅಂತ ಇವರು ಹೇಳ್ತಾರೆ. ಬಟ್ ಅಭಿಮಾನಿಗಳಿಗೆ ಈ ಒಂದು ಜೋಡಿ ಒಂದಾದ್ರೆ ತುಂಬಾನೇ ಖುಷಿ ಆಗುತ್ತೆ.